ಪಿತ್ತಕೋಶದಲ್ಲಿ ಕಲ್ಲಾಗಿತ್ತು. ನಾನೆಲ್ಲ ಭಾಳ ಆಸ್ಪತ್ರೆಯಲ್ಲೆಲ್ಲ ತೋರಿಸ್ದೆ, ಸಿಟಿ ಹಾಸ್ಪಿಟ್ಲು, ಬಳ್ಳಾರಿ, ಹೊಸಪೇಟೆ ಎಲ್ಲ ಹೋಗಿ ತೋರ್ಸ್ ತೋರಿಸ್ಕೊಂಡು ಬಂದೆ. ಅವರೆಲ್ಲ ಹೇಳಿದರು, ನೀನು ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕಮ್ಮ, ಮಲ್ ಮಲ್ಟಿ ಪಲ್ಟಿ ಅವು ಕಲ್ಲುಗಳು ಭಾಳ ದೊಡ್ಡ ದೊಡ್ಡ ಮತ್ತೆ ಭಾಳನೂ ಇದ್ದಾವೆ ಅಲ್ಲಿ, ಹಾಗೆ ಹೋಗಲ್ಲ ಅವು ಮೆಡಿಷನಿಂದ, ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕು ಅಂತ ಹೇಳಿದರು. ನನಗೆ ಯಾಕೋ ಅದು ನನಗೆ ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಇಷ್ಟ ಇದ್ದಿಲ್ಲ, ಭಾಳ ಭಯ ಆಗಿತ್ತು. ಮಾಡಿಸ್ ನಾನು ಮತ್ತು ಆಯುಷ್ ಟಿ ವಿ ಆವಾಗವಾಗ ನೋಡ್ತಾ ಇರ್ತಿದ್ದೆ. ಮತ್ತು ಅದರಲ್ಲಿ ಚೇತನ್ ಜಗಳೂರನ್ನು ಡಾಕ್ಟ್ರು ಪ್ರೋಗ್ರಾಮ್ ಕೊಡ್ತಿದ್ದರು, ಅದನ್ನು ಭಾಳ ಕೇಳ್ಕೊತಾ ಇದ್ದೆ ನಾನು. ಅದನ್ನು ಅವ್ರಿಗೆ ಒಂದ್ಸಲ ಫೋನ್ ಮಾಡಿ ಕೇಳಿದೆ ನಾನು. ಅವರು, ಹ್ಞೂನಮ್ಮ, ಇದನ್ನು ಆಪ್ರೇಷನ್ ಮಾಡೋದೇನು ಬೇಕಾಗಿಲ್ಲ, ನಾವು ಕೊಡೋ ಟ್ರೀಟ್ಮೆಂಟಲ್ಲೇ ಅದು ಗುಣ ಆಗಿ ಹೋಗುತ್ತೆ, ನೀವು ಬೇಕಂದರೆ ಬಂದು ವಿಸಿಟ್ ಮಾ ವಿಸಿಟ್ ಮಾಡಿಕೊಂಡು ನೀವು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದರು. ಮತ್ತು ನಾನು <clears throat> ನಮ್ಮ ಮನೆಯವ್ರಿಗೆ ಹೇಳಿದೆ. ಮತ್ತು ನಮ್ಮ ಮನೆಯವರು ಆಯಿತು, ನಮ್ಮ ಮನೆ ಫ್ರೆಂಡ್ಸು ತೋರಿಸ್ಕೊಂಬಂದಾರಂತೆ, ಹೋಗೋಣ ಅಂಥೇಳಿ ನಾವು ಬಂದು ತೋರಿಸ್ಕೊಂಡ್ವಿ. ನಮಗೆ ಫಸ್ಟಿಂದಲೇ ಅವರು ತುಪ್ಪ ಏನೋ ಕೊಟ್ಟರು, ಅದು ವಿರೇಚನ ಅಂತ ಮಾಡಬೇಕಂತ ಹೇಳಿದರು, ಅದನ್ನು ತೊಗೊಂಡಿದ್ವಿ. ಮತ್ತು ಅದ್ರ ಮತ್ತೆ ಆದಮೇಲೆ ಇನ್ನೊಂದು ಮಂತ್ ಬಂದು ತೊಗೊಂಡು ಹೋಗ್ರಿ ಅಂತ ಹೇಳಿದರು. ಈಗ ಎರಡು ಮಂತ್ ಆಯಿತು, ನಾವು ತೊಗೊಂಡಿವಿ. ನಂದು ಪಿತ್ತಕೋಶದಲ್ಲಿರೋ ಕಲ್ಲೆಲ್ಲ ಸ್ವಲ್ಪ ಕಡಿಮೆ ಆಗಿಬಿಟ್ಟೈತೆ, ಸೈಜೆಲ್ಲ ಸ್ವಲ್ಪ ಕಡಿಮೆ ಆಗೈತೆ. ನನಗೆ ಎಲ್ಲ ಆಗಿರೋ ಮತ್ತು ಹೊಟ್ಟೆಯಲ್ಲಿ ಸ್ವಲ್ಪ ಚುಚ್ತಿತ್ತು ಮತ್ತು ಉರಿತಿತ್ತು, ಅದೆಲ್ಲ ಕಡಿಮೆ ಆಗೈತೆ. ಈಗ ನಾನು ಸ್ವಲ್ಪ ನಾರ್ಮಲ್ ಇದ್ದೀನಿ, ಎಲ್ಲ ಚೆನ್ನಾಗಿದ್ದೀನಿ. ಇನ್ನೂ ಮೂರು ತಿಂಗಳು ಡಾಕ್ಟ್ರನ್ನ ತೊಗೋಬೇಕಂತಿದ್ದಾರೆ. ನಾನು ಚೆನ್ನಾಗಾಗಿನಿ, ಖುಷಿಯಾಗಿದ್ದೀನಿ. ನಮಸ್ತೆ.